ಸ್ನೇಹಿತರೇ ನಮಸ್ಕಾರ, ನಾನು Ravindra Joshi. ಆಟದ ಕೊನೆಯ ಹಂತಕ್ಕೆ ಬಂದು ನಿಂತಿದ್ದಾರೆ RahulGandhi. ಯುದ್ಧದ ಕಟ್ಟ ಕಡೆಯ ಹಂತ. ಹತಾಶೆ, ಉದ್ವಿಗ್ನತೆ, ಕಿರುಚಾಟ, ಭಾಷೆಯ ಶೈಲಿಯ ಬದಲಾಗಿದೆ, ವರಸೆಯೇ ಬದಲಾಗಿದೆ. ಏನಂತ ಹೇಳ್ತಾ ಇದ್ದಾರೆ? ಅಗರ್ ಮ್ಯಾಚ್ ಫಿಕ್ಸಿಂಗ್ ಹೋಕೆ NDA Jeet Gaya, ಅಗರ್ ಸಂವಿಧಾನ ಬದಲಿ ತೋ is ದೇಶ ಕೋ ಆಗ್ ಲಗ್ ಜಾಯೇಗಾ, ಇಸ್ ದೇಶ ಮೇ ಆಗ್ ಲಗಾ ಜಾಯೇಗಾ, ಈ ದೇಶಕ್ಕೆ ಬೆಂಕಿ ಹಚ್ಚಿ ಬಿಡಲಾಗತ್ತಂತೆ. ಒಂದು ವೇಳೆ ಮ್ಯಾಚ್ ಫಿಕ್ಸಿಂಗ್ ಮೂಲಕ NDA ಭಾರತೀಯ ಜನತಾ ಪಕ್ಷ ಗೆದ್ದದ್ದೇ ಆದರೆ, ಅದಾದ ಮೇಲೆ ಸಂವಿಧಾನವನ್ನು ಬದಲಿಸಿದ್ದೇ ಆದರೆ ಈ ದೇಶಕ್ಕೆ ಬೆಂಕಿ ಹಚ್ಚಲಾಗತ್ತೆ, ಈ ದೇಶವನ್ನು ಯಾರೂ ತಡೆಯಲಿಕ್ಕೆ ಸಾಧ್ಯವಿಲ್ಲ, ಉಳಿಸಲಿಕ್ಕೆ ಸಾಧ್ಯವಿಲ್ಲ ಅಂತ ಕಿರುಚಾಡ್ತಾ ಇದ್ದಾರೆ RahulGandhi. ಕೇವಲ 24 ಗಂಟೆಗಳಿಗಿಂತ ಮುಂಚೆ ಹೇಳಿದ್ರು ಮೂರನೇ ಬಾರಿ ಪ್ರಧಾನಮಂತ್ರಿಯಾಗಿ NarendraModi ಚುನಾಯಿತರಾಗುವುದಿಲ್ಲ ಅಂತ ಹೇಳಿದರು. ಚುನಾವಣೆಯ ಕೊನೆಯ ಮತದಾನದ ಹಂತ ಬರ್ತಾ ಇರುವ ಹಾಗೆ ಇವರ ವರಸೆ ಬದಲಾಗಿದೆ, ಇವರ ಭಾಷೆ ಬದಲಾಗಿದೆ, ಇವರ ಧಮಕಿ ಶುರುವಾಗಿದೆ. ಈ ಬಾರಿ ಚುನಾವಣೆ ಶುರುವಾದಾಗಿನಿಂದ ಇವರ ವರಸೆಗಳನ್ನು ನೋಡ್ಕೊಂಡು ಬರಬೇಕು ಕಾಂಗ್ರೆಸ್ಸು ಮತ್ತು ವಿಪಕ್ಷದವ್ರದ್ದು. ಮತ್ತೆ ಮತ್ತೆ ಪುನರಪಿ ನಾನು ಅದನ್ನು ಹೇಳಲಿಕ್ಕೆ ಬಯಸೋದಿಲ್ಲ. ಆದರೆ ಇವರು ನೇರವಾಗಿ ಹೊಣೆಗಾರಿಕೆಯನ್ನು ಮಾಡ್ತಾ ಇದ್ದದ್ದು ಚುನಾವಣಾ ಆಯೋಗದ ಮೇಲೆ. ಸ್ವತಃ ಮಲ್ಲಿಕಾರ್ಜುನ ಮುತ್ಯ ಕೂಡ ಹೇಳಿದರು, ನಮಗೆ 17C ಏನಿದೆ ಅದನ್ನು ವೆಬ್ಸೈಟಲ್ಲಿ ಹಾಕಿ ಅಂತೇಳಿ. ಸಾಧ್ಯ ಆಗೋದಿಲ್ಲ ಅಂತ ಸುಪ್ರೀಂ ಕೋರ್ಟ್ ಹೇಳುತ್ತೆ. ಏಕೆಂದರೆ ಅದಕ್ಕೆ ಮಾನವ ಸಂಪನ್ಮೂಲ ಬೇಕಾಗತ್ತೆ. ಚುನಾವಣಾ ಆಯೋಗ ಅನ್ನೋದಕ್ಕೆ ಸಿಬ್ಬಂದಿಗಳನ್ನ ಇಟ್ಕೊಂಡು ಮಾಡೋದಲ್ಲ, ಬೇರೆ ಬೇರೆ ರಾಜ್ಯಗಳಲ್ಲಿರುವಂಥ ಇಲಾಖೆಯ ಸಿಬ್ಬಂದಿಗಳನ್ನು ಬಳಸ್ಕೊಂಡು ಮಾಡುವಂಥದ್ದು. ಆದ್ದರಿಂದ ಇದರ ಕುರಿತಾಗಿ ಯಾವುದೇ ರೀತಿಯ ಗೊಂದಲವನ್ನು ಸೃಷ್ಟಿಸಬಾರ್ದು ಅಂತ ಅಲ್ಲಿಗೆ ಮುಗಿಸ್ಬಿಡ್ಬೇಕು. ಯಾಕೆಂದರೆ ಈ ದೇಶದಲ್ಲಿ ನ್ಯಾಯಾಂಗ ವ್ಯವಸ್ಥೆಯ ಅಂತಿಮ ಅಂತ ನಾವು ಒಪ್ಕೊಂಡಂಥ ಸಂದರ್ಭದಲ್ಲಿ ಅದರ ಕುರಿತು ಚರ್ಚೆ ಮಾಡಬಾರ್ದು. ಆದರೆ ಈ ಕ್ಷಣದವರೆಗೂ ಏನಾದರೂ ಚರ್ಚೆ ಆಗ್ತಾ ಇದ್ರೆ, ಯಾರ್ದಾದ್ರ ಮೇಲೆ ಗೂಬೆ ಕೂಡಿಸೋ ಕೆಲಸ ಆಗ್ತಾ ಇದ್ರೆ, ಕೇವಲ ಮತ್ತು ಕೇವಲ ಚುನಾವಣಾ ಆಯೋಗದ ಮೇಲೆ ಮತ್ತು ಎಲೆಕ್ಟ್ರಾನಿಕ್ ವೋಟಿಂಗ್ ಮಷಿನ್ ಮೇಲೆ. ಸಂವಿಧಾನವನ್ನು ಬದಲಿಸ್ತಾರೆ ಅಂತ ಮಾತನ್ನು ಹೇಳ್ತಾರೆ. ಈಗಾಗಲೇ ನಿಮಗೆ ಗೊತ್ತಿರುವುದು, ಇದೇ IndiraGandhi ಸಂವಿಧಾನವನ್ನು ಗಾಳಿಗೆ ತೂರಿ ತುರ್ತು ಪರಿಸ್ಥಿತಿಯನ್ನು ಹೇರಿದ್ದು. ಇದೇ IndiraGandhi ಸೆಕ್ಯುಲರ್ ಅನ್ನುವಂಥ ಶಬ್ದವನ್ನು ಸೇರಿಸಿದ್ದು ಸಂವಿಧಾನದೊಳಗಡೆ. ಅತಿ ಹೆಚ್ಚು ಯಾರಾದರೂ ಸಂವಿಧಾನವನ್ನು ಬದಲಾವಣೆ ಮಾಡಿದ್ದಿದ್ರೆ ಅದು ಕಾಂಗ್ರೆಸ್ಸು, ಅದು ಈ ದೇಶದ ಎಲ್ಲರಿಗೂ ಗೊತ್ತಿರುವಂಥದ್ದು. ಆದರೆ ಇದನ್ನು ಚುನಾವಣೆಯ ಬತ್ತಳಿಕೆಯಲ್ಲಿ ತಮ್ಮ ಬಾಣವನ್ನಾಗಿ ಬಳಸ್ಕೋತಾ ಇದ್ದಾರೆ RahulGandhi. ಯಾಕೆ ಇಷ್ಟು ಪೀಠಿಕೆ ಹಾಕಿದೆ? ಯಾಕೆ ಇಷ್ಟು ಪೀಠಿಕೆ ಹಾಕಿದೆ ಅಂದರೆ, ಇವರ ಹತಾಶೆ ಇದೆಯಲ್ಲ, ಇದು ದೇಶದಲ್ಲಿ ಹೇಗೆ ಉದ್ವಿಗ್ನತೆಯನ್ನು, ಹೇಗೆ ಪ್ರಕ್ಷುಬ್ಧತೆಯನ್ನು ಉಂಟು ಮಾಡಬಹುದು ಎನ್ನುವುದಕ್ಕೆ ಇದು ಪೀಠಿಕೆ. ನೋಡಿ, ಮಂಗಳವಾರ ದಿವಸ ಚುನಾವಣೆಯ ಫಲಿತಾಂಶ 4ನೇ ತಾರೀಕು. ಮುಂದೆ ಮೂರೇ ಮೂರು ದಿವಸದಲ್ಲಿ ಶುಕ್ರವಾರ ಇದೆ, 7ನೇ ತಾರೀಕು.
ಆ ಶುಕ್ರವಾರದ ತಯಾರಿಯನ್ನು ಮಾಡಿಕೊಳ್ಳಿಕ್ಕೆ ಎಲ್ಲ ವಿಪಕ್ಷಗಳು ಸಿದ್ಧಗೊಳ್ತಾ ಇದ್ದಾವೆ. ನಾನು ಪ್ರಾರಂಭದಿಂದಲೂ ಹೇಳ್ತಾ ಇದ್ದೀನಿ. ಏನಂತ ಹೇಳ್ತಾ ಇದ್ದೇನೆ? ಯುದ್ಧಕ್ಕಿಂತ ಮುಂಚೆ ಶಸ್ತ್ರತ್ಯಾಗ ಮಾಡ್ತಾ ಇದ್ದಾರೆ. ಶಸ್ತ್ರತ್ಯಾಗ ಮಾಡಿದ ಮೇಲೆ ಗೂಬೆ ಕೂರಿಸುವ ಕೆಲಸ ಮಾಡ್ತಾರೆ. ಗೂಬೆ ಕೂರಿಸಿ ಆದ ಮೇಲೆ ಹತಾಶೆಯಿಂದ ಕಿರ್ಚಾಡ್ತಾರೆ. ಕಿರ್ಚಾಡಿದ್ದು ಸಾಲಲಿಲ್ಲ ಅಂತ ಆದ ಮೇಲೆ ಯಾವ ವಿದೇಶಿ ಶಕ್ತಿಗಳು ಇದರ ಹಿಂದೆ ಫಂಡಿಂಗ್ ಮಾಡಿಕೊಂಡು ಯಾವ ಈ ದೇಶದಲ್ಲಿ ಗೇಮ್ ಚೇಂಜರ್ ಆಗಬೇಕು ಅಂತ, ರೆಜಿಮ್ ಚೇಂಜರ್ ಆಗಬೇಕು ಅಂತ ಪ್ರಯತ್ನ ಮಾಡಿದ್ದು, ಅವರು ಸೋಲುವ ಸಂದರ್ಭದಲ್ಲಿ ತಮ್ಮ ಪದಾತಿ ದಳದ ಯಾವ ಇವೆಲ್ಲ ಶತ್ರುಗಳಿದಾರೋ, ಯಾರು ಸ್ಪರ್ಧಿಗಳು ಅಂತ ಹೇಳ್ಕೊತಾ ಇದ್ದಾರೋ, ಇವರನ್ನು ಬಳಸಿಕೊಂಡು ಭಾರತ ದೇಶದಲ್ಲಿ ಉದ್ವಿಗ್ನತೆಯನ್ನು ಸೃಷ್ಟಿ ಮಾಡ್ತಾರೆ. ಒಂದು ಸಣ್ಣ ಉದಾಹರಣೆಯನ್ನು ಹೇಳ್ತೇನೆ. 2ನೇ ತಾರೀಕು ಒಳಗಡೆ ಹೋಗ್ಬೇಕು ಅರವಿಂದ್ ಕೇಜ್ರಿವಾಲ್. 7 ದಿವಸದ ಎಕ್ಸ್ಟೆನ್ಷನ್ ಕೇಳಿದರು. ಸುಪ್ರೀಂ ಕೋರ್ಟ್ ಒಪ್ಪಲಿಲ್ಲ, ರಿಜಿಸ್ಟ್ರಿ ಇದನ್ನು ಒಪ್ಕೊಳ್ಳಿಕ್ಕೆ ಆಗೋದಿಲ್ಲ ಅಂತ ಹೇಳಿದರು, ಲಿಸ್ಟಿಂಗಿಗೆ ಹಾಕಲ್ಲ ಅಂದರು. ಅದು ಬೇರೆ ವಿಚಾರ. ನೀವು ಲೋಯರ್ ಕೋರ್ಟ್ಗೆ ಹೋಗಿ ಅಂದ್ರೆ ಅದೆಲ್ಲ ಬೇರೆ ವಿಚಾರ. ಆದರೆ ಒಬ್ಬ ವ್ಯಕ್ತಿ 2ನೇ ತಾರೀಕಿಂದ 7 ದಿವಸದ ಸಮಯ ತೆಗೆದುಕೊಂಡು ಏನು ಮಾಡ್ತಾರೆ? 7 ದಿವಸದಲ್ಲಿ ಯಾವ ಕಡದು ಕಟ್ಟೆ ಹಾಕುವ ಕೆಲಸ ಮಾಡ್ತಾನೆ ಈ ತೀಸ್ಮಾರ್ ಖಾನ್, ಈ ತುರ್ರಂ ಖಾನ್ ಏನು ಕೆಲಸ ಮಾಡ್ತಾನೆ ಅನ್ನೋದು ನನ್ನ ಪ್ರಶ್ನೆ. ಈತ 21 ದಿವಸ ಹೊರಗಡೆ ಇರುವ ಸಂದರ್ಭದಲ್ಲಿ ಯಾವ ಟೆಸ್ಟ್ಗಳನ್ನು ಬೇಕಾದರೂ ಮಾಡಿಸ್ಕೋಬೋದಿತ್ತು. ಅಥವಾ ಈತ ರ್ಯಾಲಿಗೆ ಹೋಗಬೇಕು ಅಂದರೆ ಬೆಳಿಗ್ಗೆ ಡಾಕ್ಟ್ರ್ ಬಂದ್ರೆ ಮನೆಗೆ ಬಂದು ಹೋಗಿರೋರು, ಲ್ಯಾಬ್ ಟೆಕ್ನಿಷಿಯನ್ ಮನೆಗೆ ಬಂದು ರಕ್ತ ತೆಗೆದುಕೊಂಡು ಹೋಗಿರೋರು, ಬೇಡ ಈತ ಪೆಟ್ ಸ್ಕ್ಯಾನೇ ಮಾಡಿಸ್ಬೇಕು ಅಂದರೆ ಮ್ಯಾಕ್ಸ್ ಹಾಸ್ಪಿಟ್ಲಿಗೆ ಹೋಗಿದ್ರೆ ಈತನಿಗೋಸ್ಕರ ಕಾಯ್ಕೊಂಡು ಸಿಬ್ಬಂದಿ ಕೂತಿರೋರು, ಪೆಟ್ ಸ್ಕ್ಯಾನ್ ಆಗಿರೋದು ಎಲ್ಲ ಆದ ಮೇಲೆ 25ನೇ ತಾರೀಕು ಪ್ರಿಸ್ಕ್ರಿಪ್ಷನ್ ತರ್ತಾರೆ, ಇನ್ವೆಸ್ಟಿಗೇಷನ್ ಬೇಕು ಅಂತ ಕೇಳ್ತಾರೆ. ಅದಾದಮೇಲೆ 2ನೇ ತಾರೀಕು ಆದಮೇಲೆ ನನಗೆ 7 ದಿವಸ ಸಮಯ ಬೇಕು ಅಂತಾರೆ. ನೀವು ನೆನೆಸ್ಕೊಳ್ಳಿ, ಡೊನಾಲ್ಡ್ ಟ್ರಂಪ್ ಅಮೆರಿಕಾದಿಂದ ಬರ್ತಾರೆ. ಸರಿಯಾಗಿ ಅದೇ ಸಮಯದಲ್ಲಿ ದಕ್ಷಿಣ ದಿಲ್ಲಿಯಲ್ಲಿ ಹಿಂದೂ ಮುಸಲ್ಮಾನ ಗಲಭೆಯಾಗತ್ತೆ, ಕೋಮು ದಂಗೆ ಉಂಟಾಗತ್ತೆ. ಹಿಂದೂಗಳ ಅಂಗಡಿಗಳ ಮೇಲೆ ಮಾರ್ಕ್ ಮಾಡಿ ಸರಿಯಾಗಿ ಟಾರ್ಗೆಟ್ ಮಾಡಿ ಅಲ್ಲಿ ಹತ್ಯೆಗಳನ್ನು ಮಾಡಲಾಗತ್ತೆ, ಅಲ್ಲಿ ಅರಾಜಕತೆಯನ್ನು ಸೃಷ್ಟಿ ಮಾಡಲಾಗತ್ತೆ, ಲೂಟಿ ಮಾಡಲಾಗತ್ತೆ, ದೊಂಬಿ ಮಾಡಲಾಗತ್ತೆ. ಸ್ವತಃ ಪೊಲೀಸ್ ಆಫೀಸರ್ನ ಕತ್ತರಿಸಿ ಚರಂಡಿಯಲ್ಲಿ ಹಾಕಲಾಗತ್ತೆ. ಮನೆ ಮೇಲ್ಗಡೆ ಗುಲೇಲುಗಳನ್ನು ಇಟ್ಕೊಂಡು ಕಲ್ಲುಗಳನ್ನು ಸಂಗ್ರಹಿಸಿ, ಬಾಟ್ಲಿಗಳನ್ನು ಸಂಗ್ರಹಿಸಿ ಮೇಲಿಂದ ಒಗೆಯುವಂಥ ವ್ಯವಸ್ಥೆ ಆಗತ್ತೆ. ಎಲ್ಲವನ್ನೂ ಅಚ್ಚುಕಟ್ಟಾಗಿ ನಿರ್ವಹಿಸುವಲ್ಲಿ ಹಿಂದಿರುವಂಥ ಪ್ರೇರಣೆ ಅರವಿಂದ್ ಕೇಜ್ರಿವಾಲ್ ಅಂತೆ ಬೇರೆ ಯಾರೂ ಅಲ್ಲ. ಇದನ್ನು ನಾವು ತುಂಬ ಚೆನ್ನಾಗಿ ನೆನಪಿಟ್ಕೋಬೇಕು. ಶಾಹೀನ್ ಬಾಗ್ ನಡೆಯುತ್ತೆ, ಸಂಬಂಧವೇ ಇರಲಾರ್ದಂಥ ವಿಚಾರ. ಮುಸಲ್ಮಾನ ಮಹಿಳೆಯರನ್ನ ಬುರ್ಕಾ ಹಾಕಿಸಿ ಬಂದು ಕೂಡಿಸಲಾಗತ್ತೆ. ಹಿಂದಿರುವ ಶಕ್ತಿ ಯಾವುದು? ಅಗೇನ್ ಆಮ್ ಆದ್ಮಿ ಪಕ್ಷ ಮತ್ತು ಕಾಂಗ್ರೆಸ್ ಪಕ್ಷ ಮತ್ತು ಈ ದೇಶದ ಎಡಚರರು ಸೇರಿಕೊಂಡು ನಿರಂತರವಾಗಿ ಉದ್ವಿಗ್ನತೆ ಉಂಟಾಗುವ ಹಾಗೆ ಜನಸಾಮಾನ್ಯರ ಬದುಕನ್ನು ದುರ್ಭರಗೊಳಿಸುವ ಕೆಲಸವನ್ನು ಮಾಡ್ತಾರೆ.
ಸಿಂಗು ಬಾರ್ಡರ್, ಶಂಭು ಬಾರ್ಡರ್ ರೈತರ ಹೋರಾಟ ಅಂತ ಶುರು ಮಾಡ್ತಾರೆ. ಅಲ್ಲಿ AC ಹಾಕಿರುವ ಡೇರೆಗಳಿರ್ತವೆ, ಜ್ಯೂಸ್ಗಳನ್ನು ಹಂಚಲಾಗತ್ತೆ, ಲಸ್ಸಿಗಳನ್ನು ಹಂಚಲಾಗತ್ತೆ, ಕಾಕ್ಟೇಲ್ಗಳನ್ನು ಹಂಚಲಾಗತ್ತೆ, ಮುಜರಾಗಳು ನಡೆಯುತ್ತೆ, ಇನ್ನಿಲ್ಲದ ಹಾಗೆ ಎಲ್ಲ ಆರ್ಭಟಗಳನ್ನು ಮಾಡಲಾಗತ್ತೆ. ಹಿಂದಿರುವಂಥ ಫೈನಾನ್ಸಿಂಗ್ ಯಾರ್ದು? ಇದೇ ವಿಪಕ್ಷಗಳದು. ಉದ್ದೇಶ ಬಹಳ ಸರಳವಾಗಿದೆ. ಏನು? ಈ ದೇಶವನ್ನು ಆಳುವವರು ಯಾರಾದರೂ ಆಗಿದ್ದರೆ ಅದು ಕೇವಲ ಮತ್ತು ಕೇವಲ ನಾವೇ ಆಳಬೇಕು ಅನ್ನುವಂಥ ಕಾಂಗ್ರೆಸ್ ನೀತಿ, ಅದಕ್ಕೆ ಸೊಪ್ಪು ಹಾಕುವಂಥ ವಿಪಕ್ಷಗಳು. ಅರವಿಂದ್ ಕೇಜ್ರಿವಾಲ್ ಈ ರೀತಿಯಾಗಿ 7 ದಿವಸದ ಎಕ್ಸ್ಟೆನ್ಷನ್ ಕೇಳಬೇಕಾದ ಅಗತ್ಯವೇ ಇರಲಿಲ್ಲ. ನಿಜವಾಗ್ಲೂ ಆತನಿಗೆ ಅನಾರೋಗ್ಯ ಆಗಿದ್ರೆ, ನಿಜವಾಗ್ಲೂ ಆತನಿಗೆ ಶುಗರ್ ಜಾಸ್ತಿ ಆಗಿದ್ರೆ, ನಿಜವಾಗ್ಲೂ ಆತನ ಕ್ರಿಯಾಟಿನಿ ಜಾಸ್ತಿ ಆಗಿದ್ರೆ, ಆತ ಒಂದು ಬ್ಲಡ್ ಟೆಸ್ಟ್ ಮಾಡಿಸ್ಕೊಂಡ್ಬಿಟ್ಟಿದ್ರೆ ಸಾಕಾಗಿತ್ತು. ಮನೆ ಬಾಗಿಲಿಗೆ ಬರ್ತಾರೆ, ನಮ್ಮಂಥ ಮಧ್ಯಮ ವರ್ಗೀಯರ ಮನೆಗೆ ಲ್ಯಾಬ್ ಟೆಸ್ಟ್ ಮಾಡುವಂಥ ವ್ಯವಸ್ಥೆ ಬಂದಿದೆ. ಈಗ 150-200 ರೂಪಾಯಿ ಕೆಲಸ. ಈ ಮನುಷ್ಯ ಮುಖ್ಯಮಂತ್ರಿ, ಬರೀ ಒಂದು ಫೋನ್ ಇವರ ಆಪ್ತ ಕಾರ್ಯದರ್ಶಿ ಮಾಡಿದ್ರೆ ಇಡೀ ಆಸ್ಪತ್ರೆ ಬರುತ್ತೆ ಇವ್ರಿಗೆ. ಅಂಥದ್ದು ಆತ ಸಮಯವನ್ನು ಕೇಳ್ತಾ ಇದ್ದಾರೆ ಅಂದರೆ, ಈ ಚುನಾವಣೆಯ ಫಲಿತಾಂಶ ಆದ ಮೇಲೆ ಹೇಗೆ ನಾವು ವರ್ತಿಸಬೇಕು, ಹೇಗೆ ಭಾರತ ದೇಶದಲ್ಲಿ ಉದ್ವಿಗ್ನತೆಯನ್ನು ಸೃಷ್ಟಿ ಮಾಡಬೇಕು, ಪ್ರಕ್ಷುಬ್ಧತೆಯನ್ನು ಸೃಷ್ಟಿ ಮಾಡಬೇಕು. ಏನಾಗತ್ತೆ 4ನೇ ತಾರೀಕು ಹೇಳ್ತೀನಿ. 4ನೇ ತಾರೀಕು ಇದ್ದಕ್ಕಿದ್ದ ಹಾಗೆ ಕಾಂಗ್ರೆಸ್ ಪಕ್ಷ ಹೇಳುತ್ತೆ, ಜನಾದೇಶವನ್ನು ನಾವು ಒಪ್ಪಿಕೊಂಡಿದ್ದೇವೆ ಅಂತ ಮೊದಲೊಂದು ಸ್ಟೇಟ್ಮೆಂಟ್ ಬರುತ್ತೆ. ಜನರ ತೀರ್ಮಾನಕ್ಕೆ ನಾವು ತಲೆಬಾಗಿದ್ದೇವೆ ಅಂತ ಮೊದಲು ಸ್ಟೇಟ್ಮೆಂಟ್ ಬರುತ್ತೆ. ಅದಾದ ಮೇಲೆ MallikarjunKharge ಅನ್ನುವಂಥ ಮುತ್ಯ ಒಂದು ಪತ್ರಿಕಾಗೋಷ್ಠಿಯನ್ನು ಮಾಡ್ತಾರೆ. ಆ ಪತ್ರಿಕಾಗೋಷ್ಠಿಗೆ ಉಳಿದ ಎಲ್ಲ ವಿಪಕ್ಷಗಳು ಬಂದು ಸೇರಿಕೊಂಡ್ರೆ ಅಚ್ಚರಿ ಪಡಬೇಕಾಗಿಲ್ಲ. ಬಂದು ಹೇಳ್ತಾರೆ, ಈ ದೇಶದಲ್ಲಿ ನ್ಯಾಯಸಮ್ಮತವಾಗಿ ಚುನಾವಣೆ ನಡೆಯಲಿಲ್ಲ, ನಿಷ್ಪಕ್ಷಪಾತವಾದಿ ಕೆಲಸವನ್ನು ಮಾಡಲಿಲ್ಲ, NarendraModi ಅವರು ತಮ್ಮ ಅಧಿಕಾರವನ್ನು ಸಂಪೂರ್ಣವಾಗಿ ಬಳಸಿಕೊಂಡರು, ಒನ್ ಸೈಡೆಡ್ ಚುನಾವಣೆ ಆಯಿತು, ಇದು ನಿಜವಾದಂಥ ಪ್ರಜಾಪ್ರಭುತ್ವ ವ್ಯವಸ್ಥೆಯಲ್ಲಿ ಆಗುವಂಥ ನಿಷ್ಪಕ್ಷಪಾತವಾದಂಥ ಚುನಾವಣೆ ಅಲ್ಲ. ಆದ್ದರಿಂದ NarendraModi ಅವರ ವಿಜಯವನ್ನು, NDAನ ಗೆಲುವನ್ನು ನಾವು ಗೆಲುವಂತ ಕನ್ಸಿಡರ್ ಮಾಡೋದಿಲ್ಲ. ಪ್ರಜಾಪ್ರಭುತ್ವದ ಉಳಿವಿಗಾಗಿ ನಾವು ಇನ್ನು ಮುಂದೆ ನಮ್ಮ ಹೋರಾಟವನ್ನು ಪ್ರಾರಂಭ ಮಾಡ್ತೀವಿ. ಇಷ್ಟು ದಿವಸ 5 ವರ್ಷ ಮಾಡಿದ್ದು ಇದನ್ನೇ ಅವರು. ಯಾವ ಸಂಸತ್ತಿನ ಕಲಾಪದಲ್ಲಿಯೂ ಇವರು ಪಾಲ್ಗೊಳ್ಳಲಿಲ್ಲ. ಒಂದು ಸಲ ಪೆಗಸಸ್ ಹೆಸರು ಹೇಳ್ತಾರೆ, ಇನ್ನೊಂದು ಸಲ ಹಿಂಡರ್ಬರ್ಗ್ ಅಂತ ಹೆಸರು ಹೇಳ್ತಾರೆ, ಮತ್ತೊಂದು ಸಲ ಇನ್ನೊಂದು ಕಾರಣವನ್ನು ಕೊಡ್ತಾರೆ. ಪ್ರತಿ ಸಲ ಒಂದೊಂದು ಕಾರಣವನ್ನು ಕೊಟ್ಟು ನಿರಂತರವಾಗಿ ಸಭಾತ್ಯಾಗ ಮಾಡಿಕೊಂಡು ಇಡೀ ಕಲಾಪ ನಡೆಯಲಾರದ ಹಾಗೆ 5 ವರ್ಷ ನಿರಂತರವಾಗಿ ಅರಾಜಕತೆಯನ್ನು ಸೃಷ್ಟಿ ಮಾಡಿದಂಥ ವಿಪಕ್ಷಗಳು. ನನಗೆ ಈ ಸಂದರ್ಭದಲ್ಲಿ ನೆನಪಾಗುವುದು ರಾಷ್ಟ್ರಾಭಿಮಾನ, ರಾಷ್ಟ್ರಭಕ್ತಿ, ದೇಶಭಕ್ತಿ ಅಂದಾಗ ಇಸ್ರೇಲ್ ನೆನಪಾಗತ್ತೆ. ಇಸ್ರೇಲ್ನ ಗೂಢಚರ್ಯೆ, ಬೇಹುಗಾರಿಕೆ ಜಗತ್ತಿನ ನಂಬರ್ 1 ಅಂತ ಹೇಳಲಾಗತ್ತೆ. ಆದರೆ ಅದರ ಮೇಲೆ ಪ್ಯಾಲೆಸ್ಟೀನ್ ದಾಳಿ ಮಾಡಿಬಿಡುತ್ತೆ. ಅದು ಯಾವತ್ತು ಅವರ ಹಬ್ಬವನ್ನು ಆಚರಿಸುವ ಸಂದರ್ಭದಲ್ಲಿ. ಆವಾಗ ಬೆಂಜಮಿನ್ ನೆತನ್ಯಾಹು ಹತ್ರ ಬಂದು ಆತನ ಬೆನ್ನು ನೇವರಿಸಿದ ವ್ಯಕ್ತಿ ಯಾರು ಗೊತ್ತಾ? ಅಲ್ಲಿಯ ವಿಪಕ್ಷದ ನಾಯಕ ಬಂದು ಹೇಳ್ತಾರೆ, ನಮ್ಮ ದೇಶದ ವಿರುದ್ಧ ದಾಳಿಯಾಗಿದೆ, ಈ ದಾಳಿಯನ್ನು ನಾವು ನೀವು ಒಟ್ಟಿಗೆ ಸೇರಿಸಿ ಎದುರಿಸೋಣ ಅಂತ ಹೇಳ್ತಾರೆ.
ಸಂಸತ್ ಸಭೆ ಕರೆಯಲಾಗತ್ತೆ, ವಿಶೇಷ ಸಭೆಯನ್ನು, ತುರ್ತು ಸಭೆಯನ್ನು. ಆ ಸಭೆಯಲ್ಲಿ ಒಕ್ಕೊರಲಿನಲ್ಲಿ ತೀರ್ಮಾನ ಮಾಡ್ತಾರೆ, ನಮ್ಮ ರಾಷ್ಟ್ರವನ್ನು ಉಳಿಸೋಣ, ನಮ್ಮ ಮೇಲೆ ಯಾರ್ಯಾರು ಶತ್ರುಗಳು ಈ ರೀತಿಯಾದಂಥ ದಾಳಿಯನ್ನು ಮಾಡಿದ್ದರೂ ಅವರನ್ನು ಇನ್ನಿಲ್ಲದ ಹಾಗೆ ನಿರ್ಮೂಲನ ಮಾಡುವವರೆಗೂ ನಾವು ವಿಶ್ರಾಂತಿ ತೆಗೆದುಕೊಳ್ಳುವುದು ಬೇಡ ಅಂತ ಒಕ್ಕೊರಲಿನಿಂದ ಧ್ವನಿಯನ್ನು ಎತ್ತಾರೆ. ಬೆಂಜಮಿನ್ ನೆತನ್ಯಾಹುಗೆ ಧೈರ್ಯವನ್ನು ಕೊಡ್ತಾರೆ, ನೈತಿಕ ಸ್ಥೈರ್ಯವನ್ನು ತುಂಬ್ತಾರೆ. ನಮ್ಮಲ್ಲಿ ಒಂದೇ ಒಂದು ಸಣ್ಣ ಎಲ್ಲಿಯಾದರೂ ಬಾಂಬ್ ಸ್ಫೋಟ ಆಗಿದ್ದೆ ಆದರೆ ಮೊಟ್ಟ ಮೊದಲು ಟಾರ್ಗೆಟ್ ಮಾಡೋದು ನರೇಂದ್ರ ಮೋದಿನ. ಎಲ್ಲಿಯಾದರೂ ಒಂದು ಮೂಲೆಯಲ್ಲಿ ಈ ದೇಶ 140 ಕೋಟಿ ಜನರಿರುವಂತಹ ದೇಶ, ಯಾವುದೋ ಒಂದು ಕುಗ್ರಾಮದಲ್ಲಿ ಯಾವುದೋ ಒಬ್ಬ ಯುವತಿ ಮೇಲೆ ಅತ್ಯಾಚಾರ ಆಗುತ್ತೆ, ಆಗಬಾರದು, ಯಾರು ಒಪ್ಕೊಳ್ಳೋದಲ್ಲ. ದೇಶ ದೊಡ್ಡದು, ಈ ಎಲ್ಲ ದೇಶದಲ್ಲಿರುವ ಹಾಗೆ ಇಲ್ಲಿಯೂ ದುಷ್ಕರ್ಮಿಗಳಿರ್ತಾರೆ. ಇಲ್ಲಿಯ ಕಾನೂನು ವ್ಯವಸ್ಥೆಯನ್ನು ಮೀರಿ ಯಾವ ರೀತಿಯಾದಂಥ ಸಮಸ್ಯೆಗಳು ಉಂಟಾಗ್ತವೆ, ಅಂಥ ಕೃತ್ಯಗಳು ದುಷ್ಕೃತ್ಯಗಳು ಸಂಭವಿಸ್ತವೆ, ಅತ್ಯಾಚಾರ ಆಗುತ್ತೆ. ಇಡೀ ದೇಶದಲ್ಲಿರುವಂಥ ವಿಪಕ್ಷದವರೆಲ್ಲ ಅಲ್ಲಿ ಹೋಗಿ ಕುತ್ಕೋತಾರೆ. ನರೇಂದ್ರ ಮೋದಿಗೆ ಸರ್ಕಾರ ನಡೆಸ್ಲಿಕ್ಕೆ ಬರೋದಿಲ್ಲ. ಕುಗ್ರಾಮದಲ್ಲಿ ಒಬ್ಬ ಯುವತಿಯ ಮೇಲೆ ಈ ರೀತಿಯಾದಂಥ ಹಲ್ಲೆ ಆಗಿದೆ. ಅಂದರೆ ಇವರಿಗೆ ಮೂಲಭೂತವಾಗಿ ಈ ದೇಶದ ಒಳಿತಾಗುವುದು ಯಾರಿಗೂ ಇಷ್ಟ ಇಲ್ಲ. ಈ ದೇಶವನ್ನು ನಾವೇ ಆಳಬೇಕು, ನಾವು ಆಳಬೇಕು ಅಂತಂದರೆ ನಮ್ಮ ಮನೆತನ ಇದೆ, ಈ ಮನೆತನದವರೇ ಆಳಬೇಕು, ಬೇರೆ ಯಾರೋ ಬಂದು ಆಳ್ಲಿಕ್ಕೆ ಆಗೋದಿಲ್ಲ. ಬೇರೆ ಯಾರನ್ನೂ ಆಳ್ಲಿಕ್ಕೆ ನಾವು ಇಟ್ಟಿದ್ದೀವಿ ಅಂತಂದರೆ ಆತ ನಾವು ಹೇಳಿದ ಹಾಗೆ ಕೇಳ್ಕೊಂಡಿರಬೇಕು. ಇವರ ಪರಂಪರೆಯನ್ನು ನೋಡ್ಕೊಂಬನ್ನಿ, ಅಲ್ಲಿಂದ ಇಲ್ಲಿವರೆಗೂ ಅದನ್ನೇ ಮುಂದುವರ್ಸ್ಕೊಂಡ್ಬಂದಿರೋದು. ಈಗ ರಾಹುಲ್ ಗಾಂಧಿಯ ಧ್ವನಿಯನ್ನು ಕೇಳಿದರೆ ಇದೇ ಅರ್ಥ ಆಗುವಂಥದ್ದು. ಏನು? ಮೊದಲನೇದಾಗಿ ನರೇಂದ್ರ ಮೋದಿ ಬರೋದಿಲ್ಲ ಅಂತ ಹೇಳ್ತಾರೆ, ಅದಾದ್ಮೇಲೆ ಇದು ಮ್ಯಾಚ್ ಫಿಕ್ಸಿಂಗ್ ಅಂತಾರೆ, ಮೂರನೇದು ಹೀಗೇನಾದರೂ ಇವರು ಆಗಿ NDA ಬಂದ್ಬಿಟ್ರೆ ಈ ದೇಶ ಉಳಿಯೋದಿಲ್ಲ, ಇಡೀ ದೇಶಕ್ಕೆ ಬೆಂಕಿ ಹೊತ್ಕೊಳ್ಳುತ್ತೆ ಅನ್ನುವಂಥ ಮಾತನ್ನು ನಿನ್ನೆ ಸಂಜೆ ಹೇಳಿದ್ದಾರೆ. ಇದೆಲ್ಲವೂ ಏನನ್ನು ಸೂಚಿಸತ್ತೆ? ಇದೆಲ್ಲವೂ ಏನನ್ನು ಸೂಚಿಸತ್ತೆ ಅಂತಂದರೆ ಮುಂದೆ ಈ ದೇಶದಲ್ಲಿ ಹೇಗೆ ಉದ್ವಿಗ್ನತೆಯನ್ನು ಸೃಷ್ಟಿ ಮಾಡಬೇಕು ಅನ್ನುವಂಥ ಪಿತೂರಿ ಈಗಾಗಲೇ ಶುರುವಾಗಿದೆ ಅನ್ನುವುದನ್ನು ಸ್ಪಷ್ಟವಾಗಿ ಹೇಳ್ತಾ ಇದೆ. ಮತ್ತು ಮುಂದಿನ ಸಂಚಿಕೆಯಲ್ಲಿ ಹೊಸ ವಿಷಯದೊಂದಿಗೆ ಬರ್ತೇನೆ. ಸಂಚಿಕೆ ಇಷ್ಟ ಆಗಿದ್ದರೆ ಲೈಕ್ ಮಾಡಿ, ಫಾಲೋ ಮಾಡಿ, ಶೇರ್ ಮಾಡಿ. ನಮ್ಮ ಮುಕ್ತ ಪತ್ರಿಕೋದ್ಯಮಕ್ಕೆ ದಯವಿಟ್ಟು ಆರ್ಥಿಕವಾಗಿ ಬೆಂಗಾವಲಾಗಿ. ನಮಸ್ಕಾರ.